ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel Gowdthilifestyle Kannada vlogs. ಇವತ್ತು ಸಂಡೇ ವ್ಲಾಗ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅತ್ತೆ ಮತ್ತು ಮಕ್ಕಳೆಲ್ಲ ನಾದಿನಿ ಮನೆಗೆ ಹೋಗಿದ್ರು, ಅಂದರೆ ನಮ್ಮ ಅತ್ತೆ ಮಗಳು ಮನೆಗೆ. ಅವ್ರು ಇನ್ನೂ ಬಂದಿರಲಿಲ್ಲ, ಸೋಮವಾರ ಸಂಜೆ ಬರ್ತಾರೆ. ಹಾಗಾಗಿ ಅವ್ರು ಬರೋಷ್ಟೊತ್ತಿಗೆ ಸ್ವಲ್ಪ ಕ್ಲೀನಿಂಗ್ ಕೆಲಸ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಹಳ್ಳೀಲಿ ನೀರು ಬರಬೇಕಾದ್ರೆ ಕೆಲಸ ಮಾಡಿಕೊಂಡ್ರೆ ಸರಿ, ಇಲ್ಲ ಅಂತಂದರೆ ಬಿಸಿಲಲ್ಲಿ ನೀರು ತಗೊಬಂದು ತಗೊಬಂದು ಅರ್ಧ ಸಾಕಾಗೋಗುತ್ತೆ. ಹಾಗಾಗಿ ಬೆಳಗ್ಗೆನೇ ತಿಂಡಿಗೂ ಮುಂಚೆ ನಾನು ಸ್ವಲ್ಪ ಕೆಲಸಗಳನ್ನ ಮಾಡ್ಕೊಂಡು ಮುಗಿಸ್ಕೊಬಿಡ್ತೀನಿ. ಅಂದರೆ ಆಚೆಗಡೆ ಏನೇನು ಕೆಲಸ ಇರುತ್ತೋ ಅದನ್ನೆಲ್ಲ ಮಾಡಿ ಮುಗಿಸ್ಕೊಬಿಡ್ತೀನಿ. ಬೆಡ್ಶೀಟ್ ಒಗಿಬೇಕಾಗಿತ್ತು, ಜಾತ್ರೆ ಇದೆಯಲ್ಲ ನೆಕ್ಸ್ಟು 10, 11ಕ್ಕೆ, ಹಾಗಾಗಿ ಸ್ವಲ್ಪ ಕ್ಲೀನಿಂಗ್ ಕೆಲಸ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಅತ್ತೆ ಏನು ಜಾಸ್ತಿ ಬೆಡ್ಶೀಟೆಲ್ಲ ಏನು ಆಚೆ ಇಟ್ಕೊಂಡಿಲ್ಲ, ಎಲ್ಲ ಒಗೆದು ಒಗೆದು ಬೀರಲ್ಲಿ ಜೋಡಿಸಿಟ್ಕೊಂಡಿದ್ದಾರೆ. ಅಂದರೆ ನಮ್ಮ ಬೀರು ಫುಲ್ ಖಾಲಿ ಇದೆಯಲ್ಲ, ನಮ್ಮ ಬಟ್ಟೆ ಯಾವುದೂ ಇಲ್ಲ, ಹಾಗಾಗಿ ಬೆಡ್ಶೀಟ್ಗಳನ್ನೆಲ್ಲ ಒಗೆದು ಬೀರಲ್ಲಿ ಇಟ್ಕೊಳ್ತಾರೆ. ಅವರಿಗೆ ಮತ್ತು ಯಾರಾದರೂ ರಿಲೇಟಿವ್ಸ್ ಬಂದರೆ ಇರಲಿ ಅಂತಂದ್ಬಿಟ್ಟು ಒಂದು ಎಕ್ಸ್ಟ್ರಾ ಎತ್ತಿಟ್ಕೊಳ್ತಾರೆ, ಒಂದೆರಡು ಬೆಡ್ಶೀಟ್ ಆಚೆ ಇಟ್ಕೊಳ್ತಾರೆ ಅಷ್ಟೇ, ಮಿಕ್ಕಿದ್ನೆಲ್ಲ ಎತ್ತಿ ಬೀರಲ್ಲಿ ಇಟ್ಟಿರ್ತಾರೆ. ಧೂಳಾದರೆ ಯಾವಾಗಲೂ ಒಗೆಯೋಕ್ಕಾಗೋದಿಲ್ಲ ಅಂತಂದ್ಬಿಟ್ಟು ಆ ಬೆಡ್ಶೀಟ್ಗಳು ನೋಡೋದಕ್ಕೆ ಮತ್ತು ಹೊತ್ಕೊಳ್ಳೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಆದರೆ ಒಗಿಬೇಕಾದ್ರೆ ಮಾತ್ರ ಒಬ್ಬರ ಕೈಲಂತ ಆಗೋದೇ ಇಲ್ಲ, ನನಗಂತೂ ಸಾಕಾಗೋಯ್ತು ಅವತ್ತು. ಹಾಗೆಯೇ ಬೆಡ್ಶೀಟ್ನ ನೆನೆಸ್ಬಿಟ್ಟು ಸ್ವಲ್ಪ ಹೊತ್ತು ನೆನ್ಕೊಳ್ಳಿ ಅಂತಂದ್ಬಿಟ್ಟು ಅಡುಗೆಗೆ ನೀರು ತುಂಬಿಸ್ಕೋಬೇಕಾಯ್ತು, ಅಡುಗೆ ಮಾಡೋದಕ್ಕೆ ನೀರು. ಹಾಗಾಗಿ ಕೊಳಗ ಎಲ್ಲ ತೊಳೆದ್ಬಿಟ್ಟು ನೀರನ್ನೆಲ್ಲ ತುಂಬಿಸಿ ಎತ್ತಿಟ್ಟೆ. ಹಾಗೆಯೇ ಅವತ್ತು ನಾನು ಮತ್ತು ನಮ್ಮ ಮಾವ ಇಬ್ಬರೇ ಇದ್ದಿದ್ದು, ಯಾರೂ ಇರಲಿಲ್ಲ. ಅಂದರೆ ಅತ್ತೆ ಮಕ್ಕಳೆಲ್ಲ ಊರಿಗೆ ಹೋಗಿದ್ರಲ್ಲ ನಾದಿನಿ ಮನೆಗೆ. ಹಾಗಾಗಿ ನಮ್ಮ ಮಾವ ತಿಂಡಿ ಏನು ಮಾಡಬೇಡ, ಇಡ್ಲಿ ತಂದು ಕೊಡ್ತೀನಿ ಅಂತ ಹೇಳಿ ತಟ್ಟೆ ಇಡ್ಲಿ ತಂದು ಕೊಟ್ಟಿದ್ರು. ನಮ್ಮ ಕಡೆ ತಟ್ಟೆ ಇಡ್ಲಿ ತುಂಬಾ ಫೇಮಸ್. ಕೆಲವೊಂದು ಕಡೆ ತಟ್ಟೆ ಇಡ್ಲಿ ಹುಡ್ಕಿದ್ರೂ ಸಿಕ್ಕೋದಿಲ್ಲ. ಬೆಂಗಳೂರಲ್ಲೆಲ್ಲ ಸಿಕ್ಕುತ್ತೆ, ಮೈಸೂರು ಕಡೆ ಸಿಕ್ಕುತ್ತೆ, ಇಲ್ಲೂ ಸಿಕ್ಕುತ್ತೆ. ಉಡುಪಿ ಸೈಡು ತಟ್ಟೆ ಇಡ್ಲಿ ಅಷ್ಟು ಸಿಕ್ಕೋದಿಲ್ಲ. ನಾನು ತುಂಬಾ ನೋಡಿದ್ದೀನಿ ತಟ್ಟೆ ಇಡ್ಲಿ ತಿನ್ನಬೇಕು ಅಂತ ಅಂದ್ಬಿಟ್ಟು, ಬಟ್ ಎಲ್ಲೂ ಸಿಕ್ಕಲಿಲ್ಲ. ಗುಂಡು ಇಡ್ಲಿನೇ ಜಾಸ್ತಿ ಆ ಕಡೆ. ಈ ನಮ್ಮ ಕಡೆಲ್ಲ ತಟ್ಟೆ ಇಡ್ಲಿ ತುಂಬಾ ಫೇಮಸ್. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಊರಿಗೆ ಬಂದರೆ ಒಂದು 2-3 ಸಲ ಆದರೂ ತಟ್ಟೆ ಇಡ್ಲಿನ ತಿಂದೇ ತಿಂತೀವಿ. ಹಾಗಾಗಿ ನಮ್ಮ ಮಾವ, ನಾನು ಹೇಳೇ ಇರಲಿಲ್ಲ ನಮ್ಮ ಮಾವಂಗೆ ತನ್ನಿ ಅಂತಂದ್ಬಿಟ್ಟು, ಅವರೇ ತೊಗೊಂಬಂದಿದ್ರು, ತುಂಬ ಖುಷಿಯಾಯಿತು. ಹಾಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದೆ. ಕೆಲವೊಬ್ಬರಿಗೆ ತಿಂಡಿ ತಿಂದಾದಮೇಲೆ ಕೆಲಸ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಅಂದರೆ ಒಂಥರ ಸೋಂಬೇರಿತನ ಆದಂಗೆ ಆಗುತ್ತೆ, ನಿದ್ದೆ ಬಂದಂಗೆ ಆಗುತ್ತೆ. ಹಾಗಾಗಿ ನಾನು ತಿಂಡಿ ಮೊದಲು ತಿನ್ನಲ್ಲ, ಕೆಲಸ ಎಲ್ಲ ಮಾಡಿ ಮುಗಿಸಿ ತಿಂಡಿ ತಿಂತೀನಿ ಅಂತ ಹೇಳ್ತಾರೆ. ನನಗೆ ಹಂಗಾಗಲ್ಲ, ತಿಂಡಿ ತಿನ್ನಲೇಬೇಕು ಬೆಳಗ್ಗೆ ಟೈಮು.
10 ಗಂಟೆ ಒಳಗಾದರೂ ತಿಂಡಿ ತಿಂದರೂ ಓಕೆ. ಕೆಲವೊಬ್ಬರು ಕೆಲಸ ಮುಗಿಯೋಷ್ಟೊತ್ತಿಗೆ 1 ಗಂಟೆ ಆಗುತ್ತೆ ಒಂದೊಂದ್ಸಲಿ. ಅಲ್ಲಿ ತನಕ ಖಾಲಿ ಹೊಟ್ಟೆಲಿದ್ದರೆ ತಲೆನೋವು ಬರುತ್ತೆ, ಗ್ಯಾಸ್ಟ್ರಿಕ್ ಆಗಿಬಿಟ್ಟು. ಹಾಗಾಗಿ ಫಸ್ಟು ತಿಂಡಿ ತಿಂದ್ಬಿಟ್ಟು ಆಮೇಲೆ ನನ್ನ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಇನ್ ಕೇಸ್ ಲೇಟ್ ಆದರೆ, ಇಲ್ಲ ಬೇಗ ಬೇಗ ಮಾಡ್ಕೊಳ್ಳೋದಾದರೆ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಒಂದು 9 ಗಂಟೆ 10 ಗಂಟೆ ಒಳಗೆ ತಿಂಡಿನ ತಿನ್ಕೊಳ್ತೀನಿ. ಆ ಬೆಡ್ಶೀಟ್ನೆಲ್ಲ ಚೆನ್ನಾಗಿ ನೆಂದಿತ್ತು, ಅದನ್ನ ಚೆನ್ನಾಗಿ ಕಾಲಲ್ಲಿ ತುಳಿದ್ಬಿಟ್ಟು ಒಂದು 2-3 ಸಲ ನೀರಲ್ಲಿ ಜಾಲಿಸಿ ಕೈಯಲ್ಲೆಲ್ಲ ಒಸ್ಕಾಕಿ ಚೇರ್ ತಗೊಂಡು ಚೇರ್ ಮೇಲೆ ಬೆಡ್ಶೀಟ್ ಹಾಕಿ ನೀರನ್ನೆಲ್ಲ ಆದಷ್ಟು ಕೈಯಲ್ಲಿ ಹಿಂಟ್ಕೊಂಡೆ. ನೀರೆಲ್ಲ ಚೆನ್ನಾಗಿ ಡ್ರೈ ಆಗಲಿ, ಆಮೇಲಿಂದ ಒಣಗಾಕಿದ್ರಾಗುತ್ತೆ ಅಂತ ಅಂದ್ಬಿಟ್ಟು ಚೇರ್ ಮೇಲೇ ಬೆಡ್ಶೀಟ್ ಬಿಟ್ಟೆ. ಯಾಕೆಂದರೆ ನೀರಿರ್ಬೇಕಾದ್ರೆ ಬೆಡ್ಶೀಟ್ ಎತ್ತಕ್ಕಾಗಲ್ಲ, ತುಂಬಾ ತೂಕ ಅನಿಸುತ್ತೆ. ಹಾಗಾಗಿ ಈ ಬೆಡ್ಶೀಟು ನೋಡೋದಕ್ಕೆ ಎಷ್ಟು ಸಾಫ್ಟಾಗಿರುತ್ತೆ. ಚಳಿಗಾಲದಲ್ಲಂತೂ ಹೊತ್ಕೊಂಡು ನಿದ್ದೆ ಮಾಡಿದ್ರೆ ಎಷ್ಟು ಚೆನ್ನಾಗಿ ನಿದ್ದೆ ಬರುತ್ತೆ, ತುಂಬಾ ಬೆಚ್ಚಗಿರುತ್ತೆ. ಆದರೆ ಬೇಸಿಗೆಗಾಲದಲ್ಲಿ ಹೊತ್ಕೊಳ್ಳೋಕ್ಕಾಗೋದಿಲ್ಲ, ಯಾಕೆಂದರೆ ತುಂಬ ಸೆಕೆ ಇರುತ್ತಲ್ಲ. ಹಾಗಾಗಿ ಅದನ್ನ ಒಗಿಬೇಕಾದ್ರೂ ಅಷ್ಟೇ ತುಂಬಾ ಕಷ್ಟ ಅಂತ ಅನಿಸುತ್ತೆ ಒಬ್ಬರ ಕೈಲೇ. ಇಬ್ಬರಿದ್ರೆ ಸ್ವಲ್ಪ ಈಸಿ ಆಗುತ್ತೆ. ಮುಂದಿನ ತಿಂಗಳು 10, 11ಕ್ಕೆ ಜಾತ್ರೆ ಇರೋದ್ರಿಂದ ಜಾತ್ರೆಗೆ ಮನೆ ಕ್ಲೀನಿಂಗ್ನ ನಾನು ಇವಾಗಲಿಂದನೇ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಯಾಕೆ ಇಷ್ಟು ಬೇಗ ಅಂತ ಅಂದ್ಕೊಂಡ್ರೆ, ಈ ಎಲೆಕ್ಷನ್ ಇದೆಯಲ್ಲ 26ನೇ ತಾರೀಕು, ಎಲೆಕ್ಷನ್ನ ಮುಗಿಸ್ಕೊಂಡು ನಾನು ಬೆಂಗಳೂರಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ ಅಮ್ಮನ ಮನೆಗೆ. ಅಲ್ಲೂ ಒಂದು ಸ್ವಲ್ಪ ದಿವಸ ಟೈಮ್ ಸ್ಪೆಂಡ್ ಮಾಡ್ಕೊಬರೋಣ ಅಂತ ಅಂದ್ಬಿಟ್ಟು. ಆ ಜಾತ್ರೆ ಹಿಂದಿನ ದಿನ ಬರ್ತೀನಿ, ಅಷ್ಟೊತ್ತಿಗೆಲ್ಲ ಕೆಲಸ ಮಾಡಿರಬೇಕು. ಅವತ್ತಿನ ದಿನ ನಾವೆಲ್ಲ ಕೆಲಸ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ಇವಾಗಲಿಂದನೇ ಸ್ವಲ್ಪ ಕ್ಲೀನಿಂಗ್ ಕೆಲಸನ ಮಾಡಿಕೊಂಡ್ರೆ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು. ನಮ್ಮತ್ತೆಗೆ ವಿಷಯ ಗೊತ್ತಿಲ್ಲ ನಾನು ಕ್ಲೀನ್ ಮಾಡ್ತಾ ಇರೋದು, ಗೊತ್ತಾದರೆ ಬೈತಾರೆ, ಏನಕ್ಕೆಲ್ಲ ಮಾಡೋಕ್ಕೆ ಹೋಗ್ತಾ ಇದೆಯಾ, ಇನ್ನೂ ತುಂಬ ದೂರ ಇದೆಯಲ್ಲ ಜಾತ್ರೆ, ನೀನು ಊರಿಗೆ ಹೋಗು, ನಾನು ಒಬ್ಬಳೇ ಮಾಡ್ಕೊಳ್ತೀನಿ, ಏನಾಗಲ್ಲ ಅಂತ ಹೇಳ್ತಾರೆ ಪಾಪ ಅವರು. ಆದರೆ ನಾನು ಇಷ್ಟು ದಿವಸ ಇದ್ದು ನಾನು ಏನು ಕೆಲಸ ಮಾಡಿಕೊಟ್ಟೋಗಿಲ್ಲ ಅಂದರೆ ನನಗೇನೋ ಒಂಥರ ಗಿಲ್ಟ್ ಫೀಲ್ ಆಗುತ್ತೆ. ಅಯ್ಯೋ ಅಮ್ಮನೇ ಎಲ್ಲ ಮಾಡಿದ್ರಲ್ಲ, ನಾನೇನು ಕೆಲಸ ಮಾಡಲಿಲ್ವಲ್ಲ ಅನ್ನೋದೊಂದು ಬೇಜಾರಾಗುತ್ತೆ. ಹಾಗಾಗಿ ನನ್ನ ಕೈಲಾದಷ್ಟು, ನನಗೆ ಗೊತ್ತಿರೋವಷ್ಟು, ನನ್ನ ಕೈಲಾದಷ್ಟು ನನ್ನ ಕೆಲಸನ ಮಾಡಿಕೊಟ್ಟು ಹೋಗೋಣ ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ನನಗೇನೆಂದರೆ ನಾನಿರಬೇಕಾದ್ರೆ ನಮ್ಮಮ್ಮನೇ ಆಗಲಿ ನಮ್ಮ ಅತ್ತೆನೇ ಆಗಲಿ ಯಾವ ಕೆಲಸ ಮಾಡೋದು ನನಗೆ ಇಷ್ಟ ಆಗೋದಿಲ್ಲ. ಆದರೆ ಹಳೆ ಕಾಲದವರು ಕೇಳಬೇಕಾ, ಅವ್ರು ನಾವು ಹೇಳಿದ್ದೇನೂ ಕೇಳೋದಿಲ್ಲ. ಅವ್ರಿಗೆ ನಾವೇನಾದರೂ ಒಂದು ಕೆಲಸ ಮಾಡ್ತಾಯಿದ್ರೆ ಅವ್ರಿಗೂ ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ಲ, ಏನಾದರೂ ಒಂದು ಕೆಲಸ ಕೈ ಹಾಕಿರ್ತಾರೆ. ನಾವಿಲ್ಲ ಅಂದಾಗಲಾದರೂ ಕೆಲಸ ಮಾಡ್ತಾಯಿರ್ತೀರ ಪರವಾಗಿಲ್ಲ, ನಾವಿದ್ದಾಗಲಾದರೂ ರೆಸ್ಟ್ ಮಾಡಿರಿ, ನಾನೆಲ್ಲ ಮಾಡ್ಕೊಳ್ತೀನಿ ಅಂದರೂ ಕೇಳೋದಿಲ್ಲ, ಏನಾದರೂ ಮಾಡ್ಕೊಳ್ತಾರೆ. ಅದಕ್ಕೆ ನಮ್ಮ ಅತ್ತೆ ಬರೋಕ್ಕೂ ಮುಂಚೆ ಎಲ್ಲ ಕೆಲಸನ ಮಾಡಿ ಮುಗಿಸ್ಬಿಡೋಣ, ಅವ್ರು ಬಂದರೆ ಮಾಡೋಕ್ಕೆ ಬಿಡೋದಿಲ್ಲ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಜಾಸ್ತಿ ಪಾತ್ರೆಗಳನ್ನೆಲ್ಲ ಏನು ಇಟ್ಕೊಂಡಿಲ್ಲ ನಮ್ಮ ಅತ್ತೆ, ಆದಷ್ಟು ಅಟ್ಟದ ಮೇಲೆ ಇಟ್ಟಿದ್ದಾರೆ. ಆದರೂ ಹಳ್ಳಿ ಮನೆ ಅಂತಂದರೆ ಸ್ವಲ್ಪ ಪಾತ್ರೆಗಳು ಇರಲೇಬೇಕಲ್ವ, ಯಾರಾದರೂ ನೆಂಟರು ಅಥವಾ ಏನಾದ್ರು ಫಂಕ್ಷನ್ ಆದರೆ ಸಡನ್ನಾಗೆಲ್ಲ ಅಟ್ಟದ ಮೇಲಿರೋದನ್ನ ತಕ್ಕೊಂಡು ನಾವು ಕೆಲಸನ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಎಷ್ಟು ಬೇಕಾಗುತ್ತೋ ಅಷ್ಟು ಪಾತ್ರೆಗಳನ್ನ ಇಟ್ಕೊಂಡಿದ್ದಾರೆ. ಇವಾಗ ತೋಟಕ್ಕೆ ನಾವು ಊಟ ಎಲ್ಲ ತೊಗೊಂಡೋಗ್ಬೇಕಾಗತ್ತೆ, ಅಥವಾ ತೋಟದಲ್ಲಿ ಏನಾದ್ರು ಕೆಲಸ ಇದ್ದರೆ ಕೆಲಸದವ್ರು ಬರ್ತಾರಲ್ಲ, ಅವ್ರಿಗೆ ಅಡುಗೆ ಮಾಡೋಕ್ಕೆ ಪಾತ್ರೆಗಳು ಬೇಕಾಗತ್ತೆ. ಆ ಫಂಕ್ಷನ್ ಇರುತ್ತೆ, ಇಲ್ಲ ಹಬ್ಬ ಇರುತ್ತೆ, ಹಬ್ಬದಲ್ಲಿ ನಾವು ಊಟ ಹಾಕ್ತಾ ಇರ್ತೀವಿ ಕೆಲವೊಂದು ಸಲ, ಆವಾಗ ಏನಾದರೂ ಪಾತ್ರೆಗಳು ಬೇಕಾಗುತ್ತೆ. ಅವಾಗೆಲ್ಲನೂ ನಾವು ಅಟ್ಟದ ಮೇಲೆ ಹುಡ್ಕೋಕ್ಕಾಗತ್ತಾ? ಆಗಲ್ಲ. ಹಾಗಾಗಿ ಬೇಕಾಗೋಷ್ಟು ಪಾತ್ರೆಗಳನ್ನ ಇಟ್ಕೊಂಡು ಮಿಕ್ಕಿದ್ದೆಲ್ಲ ಅಟ್ಟದ ಮೇಲೆ ಇಟ್ಟಿದ್ದಾರೆ. ಅಟ್ಟದ ಮೇಲಿರೋ ಪಾತ್ರೆಗಳನ್ನೆಲ್ಲ ನೀವು ನೋಡಿಬಿಟ್ರೆ ಏನಂತೀರೋ, ಇನ್ನೊಂದು ಸಂಸಾರಕ್ಕೆ ಆಗೋಷ್ಟು ಪಾತ್ರೆ ಎಲ್ಲ ನಮ್ಮ ಅತ್ತೆ ಕೂಡಿಟ್ಕೊಂಡ್ಬಿಟ್ಟಿದ್ದಾರೆ. ಅಂದರೆ ನಮ್ಮ ಅತ್ತೆ ಬೆಂಗಳೂರಲ್ಲಿದ್ದರಲ್ಲ, ಬೆಂಗಳೂರಲ್ಲೂ ಎಷ್ಟು ಪಾತ್ರೆಗಳು ಬೇಕೋ ಅಷ್ಟು ಪಾತ್ರೆಗಳು ತೊಗೊಂಡಿದ್ರು. ಅಂದರೆ ಅಲ್ಲಿಂದ ಇಲ್ಲಿಗೆ ಹಬ್ಬ ಅಥವಾ ಜಾತ್ರೆ ಏನಕ್ಕಾದ್ರೂ ಬಂದಾಗ ಇಲ್ಲಿ ಅಡುಗೆ ಮಾಡ್ಕೊಳ್ಳೋಕ್ಕೆ ಅಥವಾ ಇಲ್ಲಿ ಏನಾರ ಕೆಲಸಕ್ಕೆ ಇಲ್ಲಿರಬೇಕಾದ್ರೆ ಅವ್ರು ಏನೇನು ಪಾತ್ರೆಗಳು ಇಟ್ಕೊಂಡಿದ್ರು ಎಲ್ಲನೂ ಇಲ್ಲೇ ಬಿಟ್ಟು ಹೋಗಿದ್ರು. ಇಲ್ಲೂ ಪಾತ್ರೆಗಳು ಕೂಡಿಕೊಂಡಿದ್ರು, ಅಲ್ಲೂ ಪಾತ್ರೆಗಳು ತೊಗೊಂಡ್ರು. ನಾನು ಉಡುಪಿಲೂ ಅಷ್ಟು ಪಾತ್ರೆಗಳು ತೊಗೊಂಡಿದ್ದೀವಿ. ನಾವು ಏನು ಮಾಡಿದ್ದೀವಿ ಏನು ಬಿಟ್ಟಿದ್ದೀವಿ ಗೊತ್ತಿಲ್ಲ, ಪಾತ್ರೆಗಳು ಮಾತ್ರ ಚೆನ್ನಾಗಿ ತಗೊಂಡು ಇಟ್ಕೊಂಡಿದ್ದೀವಿ. ಅದಕ್ಕೆ ನಮ್ಮ ಅತ್ತೆ ಬೈತಾ ಇರ್ತಾರೆ, ನಿಂಗೆ ಏನು ಪಾತ್ರೆಗಳು ಬೇಕೋ ಎಲ್ಲ ಇಲ್ಲಿಂದನೇ ತೊಗೊಂಡೋಗ್ಬಿಡು, ಅಲ್ಲಿ ಸುಮ್ಮನೆ ದುಡ್ಡು ಕೊಟ್ಟು ಏನು ತೊಗೋಬೇಡ ಅಂತ ಬೈತಾರೆ. ಇರೋದಿಬ್ಬರೇ ಇರೋದ್ರಿಂದ ಸ್ವಲ್ಪ ಪಾತ್ರೆಗಳನ್ನ ಅಷ್ಟೇ ಇಟ್ಕೊಂಡು ಮಿಕ್ಕಿದ್ದನ್ನ ಮೇಲೆ ಅಟ್ಟದ ಮೇಲೆ ಇಟ್ಟಿದ್ದಾರೆ. ಇವಾಗ ಪಾತ್ರೆ ಎಲ್ಲ ತೊಳೆದಿದ್ದಾಯಿತು. ಬೆಡ್ಶೀಟು ಕೂಡ ಸ್ವಲ್ಪ ಡ್ರೈ ಆಗಿತ್ತು, ಹಾಗಾಗಿ ಬಿಸಿಲಿತ್ತಲ್ಲ ಚೆನ್ನಾಗಿ ಒಣಕೊಳ್ಳಿ ಅಂತ ಅಂದ್ಬಿಟ್ಟು ಒಣಗಾಕ್ತೆ. ಹಾಗೆ ಸ್ವಲ್ಪ ಧೂಳನ್ನ ಗುಡಿಸ್ಕೊಳ್ಳೋಣ ಅಂತಂದ್ಬಿಟ್ಟು ಗುಡಿಸ್ಕೊಳ್ತಾ ಇದ್ದೀನಿ. ಹೆಂಚಿನ ಮನೆ ಆಗಿರೋದ್ರಿಂದ ಸ್ವಲ್ಪ ಧೂಳು ಜಾಸ್ತಿ ಬೀಳ್ತಾನೆ ಇರುತ್ತೆ. ನಾನು ಆದಷ್ಟು ಗುಡಿಸ್ಕೊಂಡು ಕೊಟ್ಟೆ. ಇನ್ನು ಜಾತ್ರೆ ಹತ್ರ ಬಂದಾಗ ಒಂದ್ಸಲ ಧೂಳು ಗುಡಿಸಿ ಕ್ಲೀನ್ ಮಾಡಿಕೊಂಡ್ರೆ ಈಸಿ ಆಗುತ್ತೆ, ಪಾತ್ರೆಗಳೆಲ್ಲ ತೊಳೆಯೋದೆಲ್ಲ ಏನಿರೋದಿಲ್ಲ. ಹಳ್ಳೀಲಿ ಜಾತ್ರೆ ಇದ್ದಾಗ ಅಥವಾ ಏನಾದರೂ ಹಬ್ಬ ಇದ್ದಾಗ, ಮನೇಲಿ ಫಂಕ್ಷನ್ ಇದ್ದಾಗ ಅವ್ರ ಮನೆ ಕ್ಲೀನ್ ಮಾಡೋದನ್ನ ನೋಡ್ಬಿಡ್ಬೇಕು, ನೀವು ಸುಸ್ತಾಗೋಗ್ಬಿಡ್ತಾರೆ. ಮನೇಲಿರೋ ಬರೋ ಪಾತ್ರೆಗಳನ್ನೆಲ್ಲ ತಗೊಂಡು ತೊಳೆದು ಮನೆ ಬಳ್ದು ದಿನ ಕೆಲಸ ಮಾಡ್ತಾಯಿರ್ತಾರೆ. ಹಬ್ಬ ಬರೋ ತನಕನೂ ಕೆಲಸ ಮಾಡ್ತಾಯಿರ್ತಾರೆ. ಎಷ್ಟು ಕೆಲಸ ಮಾಡಿ ಎಷ್ಟು ಮನೆಯೆಲ್ಲ ಎಷ್ಟು ಕ್ಲೀನ್ ಮಾಡ್ಕೊಳ್ತಾರೆ ಗೊತ್ತಾ? ಕೆಲಸ ಮಾಡೋದು ನೋಡೋದೇ ಒಂದು ಖುಷಿ ಆಗುತ್ತೆ. ಸಿಟಿಲೂ ಕೂಡ ಕೆಲಸ ಮಾಡ್ಕೊತಾರೆ, ಕ್ಲೀನ್ ಮಾಡ್ಕೊಳ್ತಾರೆ, ಬಟ್ ಅವ್ರು ಕ್ಲೀನ್ ಮಾಡೋದು ಗೊತ್ತಾಗೋದಿಲ್ಲ. ಒಳೊಳಗೇನೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಎಲ್ಲ ಕೆಲಸ ಮುಗಿಸ್ಬಿಡ್ತಾರೆ. ಹಳ್ಳೀಲಿ ಹಂಗಲ್ಲ, ಪಕ್ಕದ ಮನೇಲಿ ಒಂದು ಕೆಲಸ ಮಾಡ್ತಾಯಿದ್ದಾರೆ ಅಂದರೆ ಆ ಕೆಲಸ ಮಾಡೋದಕ್ಕೂ ಮುಂಚೆ ಇವರು ಇನ್ನೊಂದು ಕೆಲಸ ಎಕ್ಸ್ಟ್ರಾ ಮಾಡಿಬಿಡ್ಬೇಕು. ಆವಾಗಲೇ ಅವ್ರಿಗೊಂಥರ ಸಮಾಧಾನ, ಅಯ್ಯೋ ಅವ್ರು ಮೊದಲೇ ಮಾಡಿಬಿಡ್ತಾರೆ, ನಾವು ಬೇಗ ಮಾಡಬೇಕು ಅನ್ನೋದೊಂದು ಕಾಂಪಿಟೇಷನ್ ಇರುತ್ತೆ. ಇಲ್ಲಿ ಕೆಲಸ ಮಾಡೋದು ನೋಡೋದೇ ಒಂದು ಖುಷಿ ಆಗುತ್ತೆ. ಒಬ್ರಿಗಿಂತ ಒಬ್ಬರು ಬೇಗ ಬೇಗ ಕೆಲಸ ಮಾಡಿ ಮುಗಿಸ್ಬೇಕು, ಅವ್ರಿಗಿನ್ನ ಮೊದಲು ನಾವು, ನಮಗಿನ್ನ ಮೊದಲು ಅವರು ಅಂತ ಅಂದ್ಬಿಟ್ಟು ಕಾಂಪಿಟೇಷನ್ ಮೇಲೆ ಕೆಲಸ ಮಾಡ್ತಾರೆ. ಕಾಂಪಿಟೇಷನಲ್ಲಿ ಕೆಲಸ ಮಾಡಿದಷ್ಟು ಉತ್ಸಾಹ ಜಾಸ್ತಿ ಇರುತ್ತೆ, ಕೆಲಸಗಳು ಕೂಡ ಬೇಗ ಆಗುತ್ತೆ, ತುಂಬಾ ಖುಷಿ ಆಗುತ್ತೆ ಕೆಲಸ ಮಾಡೋದಕ್ಕೆ. ಇವಾಗ ಪಾತ್ರೆಗಳನ್ನೆಲ್ಲ ಡ್ರೈ ಆಗೋದಕ್ಕೆ ಅಂತ ಇಟ್ಟಿದ್ದೆ. ಹಾಗೆ ಹಲಗೆಗಳನ್ನೆಲ್ಲ ನೀರಲ್ಲಿ ಒರೆಸ್ಕೊಳ್ತಾ ಇದ್ದೀನಿ. ಒರೆಸ್ಕೊಬಿಟ್ಟು ಹಾಗೆ ಪಾತ್ರೆಗಳನ್ನೆಲ್ಲ ಜೋಡಿಸ್ಕೊಂಡೆ. ಇದು ಸಂಜೆಯಿಂದ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಮಧ್ಯಾಹ್ನ ಟೈಮಲ್ಲಿ ಎಷ್ಟು ಬಿಸಿಲಿರುತ್ತೋ ಸಂಜೆ ಟೈಮು ಅಷ್ಟೇ ಚೆನ್ನಾಗಿ ಗಾಳಿ ಬೀಸ್ತಾ ಇರುತ್ತೆ. ನಮ್ಮ ಮನೆ ಸುತ್ತಮುತ್ತ ಎಲ್ಲ ಮರ ಗಿಡಗಳು ಜಾಸ್ತಿ ಇರೋದ್ರಿಂದ ಆ ಗಾಳಿ ಅಂತೂ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ. ಹಕ್ಕಿಗಳೆಲ್ಲ ಆ ಮರದ ಮೇಲೆ ಕುತ್ಕೊಂಡು ಸೌಂಡ್ ಮಾಡ್ತಾ ಇರುತ್ತೆ, ಅದು ಕೇಳೋಕ್ಕೆ ಒಂಥರ ಚೆಂದ. ಹಾಗಾಗಿ ಸಂಜೆ ಆಯಿತು ಅಂತಂದರೆ ಇನ್ನು ಊಟ ಮುಗಿಯೋ ತನಕ ನಾವು ರಾತ್ರಿ ಆಚೆನೇ ಇರ್ತೀವಿ. ಒಂದಿನ ನಾನು ಈವ್ನಿಂಗ್ ರೋಟೀನ್ ಮಾಡ್ತೀನಿ, ಅವಾಗ ನಿಮ್ಗೆ ಗೊತ್ತಾಗುತ್ತೆ ನೈಟ್ ನಾವು ಯಾವ ರೀತಿ ಸ್ಪೆಂಡ್ ಮಾಡ್ತೀವಿ ಅಂತ ಅಂದ್ಬಿಟ್ಟು. ತುಂಬಾ ಖುಷಿಯಾಗುತ್ತೆ ನನಗಂತೂ ಆಚೆ ಕುತ್ಕೊಳ್ಳೋಕ್ಕೆ. ಹಾಗೆ ನಾನು ಮತ್ತು ನಮ್ಮ ಮಾವ ಇಬ್ಬರೇ ಇದ್ದಿದ್ದರಿಂದ ಅಡುಗೆಗೆ, ರಾತ್ರಿ ಅಡುಗೆಗೆ ಅಕ್ಕಿ ರೊಟ್ಟಿ ಮಾಡೋಣ ಅಂತ ಅಂದ್ಬಿಟ್ಟು, ಅಂದರೆ ಮಸಾಲೆ ರೊಟ್ಟಿ ಮಾಡೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಕ್ಯಾರೆಟ್ ತುರಿ, ಮೆಂತ್ಯ ಸೊಪ್ಪು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಜೀರಿಗೆ, ಕಾಯಿ ತುರಿ ಎಲ್ಲನೂ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಬಿಸಿನೀರು ಹಾಕಬೇಕು ಅಂತ ಏನಿಲ್ಲ, ತಣ್ಣೀರನ್ನೇ ಹಾಕ್ಕೊಂಡು ಕಲಿಸ್ಕೊಳ್ಳೋದು. ಬಾಳೆ ಎಲೆ ಮೇಲೆ ತೊಟ್ಟಾಕೋಣ ಅಂತ ಅಂದ್ಬಿಟ್ಟು, ಸಿಟಿಲೆಲ್ಲ ಇದ್ದರೆ ಪ್ಲಾಸ್ಟಿಕ್ ಕವರ್ ಮೇಲೆ ತೊಟ್ಟಾಕ್ತೀವಿ, ಅಷ್ಟು ಹೆಲ್ತಿಗೆ ಒಳ್ಳೇದಲ್ಲ ಅಂತ ಗೊತ್ತಿದ್ರೂ ಕೂಡ ತಿನ್ನಬೇಕು, ಈ ಥರ ಮಾಡ್ಕೊಂಡು ತಿನ್ನಬೇಕು ಅನ್ನೋದೊಂದು ಆಸೆ ಇರುತ್ತೆ. ಆ ಆಸೆಗೋಸ್ಕರ ನಾವು ಆ ಥರ ಮಾಡ್ತೀವಿ. ಆದರೆ ಇಲ್ಲಿ ಹಳ್ಳೀಲಿರೋದ್ರಿಂದ ಈ ರೀತಿ ಬಾಳೆ ಎಲೆ ಸಿಗುತ್ತಲ್ಲ, ಬಾಳೆ ಎಲೆ ಮೇಲೆ ರೊಟ್ಟಿ ಮಾಡ್ಕೊಂಡು ತಿನ್ನೋದು ತುಂಬಾ ಚೆನ್ನಾಗಿರುತ್ತೆ, ಹೆಲ್ತಿ ಕೂಡ ತುಂಬಾ ಒಳ್ಳೆಯದು. ಹಾಗಾಗಿ ಆದಷ್ಟು ನಾನು ಇಲ್ಲಿ ಬಂದಾಗೆಲ್ಲ ಬಾಳೆ ಎಲೆ ಊಟ ಮಾಡೋಕ್ಕೆ ಇಷ್ಟಪಡ್ತೀನಿ. ಹಾಗೆ ರೊಟ್ಟಿನೂ ಕೂಡ ಮಾಡ್ಕೊಳ್ತಾ ಇದ್ದೀನಿ, ತುಂಬಾ ಚೆನ್ನಾಗಿರುತ್ತೆ ಇದು ರೊಟ್ಟಿ. ಈ ರೊಟ್ಟಿ ಕಾಂಬಿನೇಷನ್ ಆಗಿ ನಾನು ಪುದೀನ ಚಟ್ನಿನ ಮಾಡ್ಕೊಂಡಿದ್ದೀನಿ. ಪುದೀನ ಚಟ್ನಿ ಅಂತೂ ತುಂಬಾ ಚೆನ್ನಾಗಿತ್ತು. ಈ ರೊಟ್ಟಿ ಅಂತೂ ಹಂಗೆ ತಿನ್ಬೋದು, ಚಟ್ನಿ ಬೇಕು ಅಂತ ಏನಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಈರುಳ್ಳಿ ಎಲ್ಲ ಹಾಕಿರ್ತೀವಲ್ಲ, ಹಾಗಾಗಿ ನಮ್ಮ ಮಾವ ಕೂಡ ಬಂದರು, ಅವ್ರಿಗೆ ಊಟನ ಕೊಟ್ಬಿಟ್ಟು ಆನಂತರ ನಾನು ಊಟ ಮಾಡಿದೆ. ಫಸ್ಟು ನಮ್ಮ ಮನೇಲಿ ಯಾವತ್ತೂ ಹಾಗೆ ಫಸ್ಟು ಎಲ್ಲರಿಗೂ ಊಟಕ್ಕೆ ಬಡಿಸಿ ಆಮೇಲಿಂದ ನಾನು ಊಟ ಮಾಡ್ತೀನಿ. ಏಕೆಂದರೆ ಅಡುಗೆಯಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಕೂಡ ಲಾಸ್ಟಲ್ಲಿ ನಮ್ಗೆ ಎಷ್ಟಿದ್ರೂ ನಡೆಯುತ್ತೆ, ಬಟ್ ಅವ್ರಿಗೆಲ್ಲ ಹೊಟ್ಟೆ ತುಂಬ ಊಟ ಇರಬೇಕಲ್ಲ. ಹಾಗಾಗಿ ಎಲ್ಲರದು ಊಟ ಆದಮೇಲೆ ನಮ್ಮ ಮನೇಲಿ ನಾನು ಊಟ ಮಾಡೋದು. ಅವ್ರು ಹೇಳ್ತಾರೆ ನಮ್ಮ ಜೊತೆನೇ ಕುತ್ಕೊಂಡು ಊಟ ಮಾಡಿ ಅಂತ. ಕೆಲವೊಂದ್ಸಲಿ ನಾನು ಊಟ ಮಾಡ್ತೀನಿ ಜೊತೆಲಿ, ಆದರೆ ಕೆಲವೊಂದ್ಸಲಿ ನೋಡಿ ಮಾಡಿ ಮಾಡ್ತೀನಿ ಅಷ್ಟೇ. ಲಾಸ್ಟಲ್ಲಿ ನನಗೂ ಕೂಡ ರೊಟ್ಟಿ ಹಾಕ್ಕೊಂಡು ಅದ್ರ ಮೇಲೆ ಬಿಸಿ ಬಿಸಿ ತುಪ್ಪ ಹಾಕ್ಕೊಂಡು ಆನಂತರ ಪುದೀನ ಚಟ್ನಿ, ಒಂದು ಗ್ಲಾಸ್ ಮಜ್ಜಿಗೆ. ಇವತ್ತಿನ ಊಟ ಇದಾಗಿತ್ತು. ಈ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಯಾರೇನೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಸಿಗ್ತೀನಿ ಮತ್ತೊಂದು ವ್ಲಾಗಲ್ಲಿ, ಅಲ್ಲಿವರೆಗೂ ಧನ್ಯವಾದಗಳು.